ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ಗಜಾನಂದ್. ಏನಪ್ಪ ಅಂದರೆ ನಾವು ಫ್ರೀ ಫುಡ್ ವೀಡಿಯೋಸ್ಗಳನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ನಾವು ಇವತ್ತು ಎಲ್ಲಿ ಬಂದಿದ್ದೀವಿ ಅಂದರೆ ಮತ್ತಿಕೆರೆ ರೋಡು, ಇದು ಯಶವಂತಪುರ ಹೋಗುತ್ತೆ, ಈ ಕಡೆ ಹೋದರೆ ಮತ್ತಿಕೆರೆ ಹೋಗುತ್ತೆ, ಆ ರೋಡಲ್ಲಿದ್ದೀನಿ. ನಾವು ನಾರ್ಮಲಾಗಿ ಬಾರ್ ಅಂದರೆ ಎಣ್ಣೆ ಸಿಗೋ ಜಾಗ ಅಂತ ಅನ್ಕೋತೀವಿ, ಬಟ್ ಇಲ್ಲಿ ಎಣ್ಣೆ ಜೊತೆಗೆ ಫ್ರೀ ಊಟ ಕೊಡ್ತಾಯಿದ್ದಾರೆ, ಬಟ್ ಎಣ್ಣೆ ಕೊಡಲ್ಲ. ಏನಂದರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನಿವಾಗ ಇರೋದು ಚಾಲುಕ್ಯ ಬಾರ್ ಹತ್ರ. ಅಂದರೆ ಕುಡಿತ ಆರೋಗ್ಯಕ್ಕೆ ಹಾನಿಕಾರಕ ಅಂತಾರೆ, ಬಟ್ ಅಂದರೆ ಬಾರು ಒಂದು ಒಬ್ಬೊಬ್ಬರು ಏನಂತಾರೆ ಬೇರೆ ಥರ ನೋಡ್ತಾರೆ. ಬಟ್ ಈ ಓನರ್ ಯಾವ ರೀತಿಯಪ್ಪ ಅಂತಂದರೆ ನಮಗೆ ಅಂದರೆ ಬಡವ್ರು ಯಾರ್ಯಾರು ಇದ್ದಾರೆ, ನನಗೆ ಲಾಭ ಬರೋದ್ರ ಜೊತೆಗೆ ಒಂದು ಚಿಕ್ಕದಾಗಿ ಸೇವೆ ಮಾಡೋಣ ಅಂತ ಹೇಳ್ಬಿಟ್ಟು ನೀವಾಗ ಏನು ನೋಡ್ತಾ ಇದ್ದೀರಾ, ರೈಸ್ ಪಲಾವ್ನ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಪ್ರತಿದಿನ ಇರುತ್ತೆ, ಒಂದೇ ದಿನ ಅಲ್ಲ, ಪ್ರತಿದಿನ ನಿಮಗೆ ಇಲ್ಲಿ ನಿಮಗೆ ಫ್ರೀ ಊಟ ಸಿಗುತ್ತೆ. ಬಡವರಾಗಿರ್ಬೋದು, ಡೆಲಿವರಿ ಬಾಯ್ಸ್ ಆಗಿರ್ಬೋದು, ಅದೇ ರೀತಿ ಆಟೋ ಕ್ಯಾಬ್ ಅವರಾಗಿರ್ಬೋದು, ಇಲ್ಲೆಲ್ಲ ಫ್ರೀ ಊಟ ಸಿಗುತ್ತೆ. ಬನ್ನಿ ಹೋಗಿ ಮಾತಾಡ್ಸೋಣ, ಅವ್ರು ಏನಂತಾರೆ, ಅದೇ ರೀತಿ ಇವಾಗಿಂದ ಕೊಡ್ತಾ ಇದ್ದಾರೆ, ಅದೇ ರೀತಿ ಎಲ್ಲನೂ ಇನ್ಫಾರ್ಮೇಷನ್ ತಗೊಳ್ಳೋಣ. ಬನ್ನಿ ಹೋಗೋಣ.
ಅಣ್ಣ ನಮಸ್ತೆ. ಅಣ್ಣ, ಇದು ಫ್ರೀಯಾಗಿ ಎಷ್ಟು ದಿನದಿಂದ ಕೊಡ್ತಾ ಇದ್ದೀರಾ?
ಹಾಂ, ಅನ್ನದಾನ ಇದು ಯಾವಾಗಲೂ ಉಂಟು ಇದು. ಹ್ಞೂ ಹಾಂ, ಇದು ಡೈಲಿ ಹನ್ನೆರಡುವರೆ.
ಹಾಂ, ಹನ್ನೆರಡುವರೆ ಡೈಲಿ. ರಜೆ ಏನಿಲ್ವಾ? ಭಾನುವಾರ ಶನಿವಾರ ರಜೆ?
ಏನೂ ಇಲ್ಲ, ಇದಕ್ಕೆ ರಜೆನೇ ಇಲ್ಲ.
ರಜೆನೇ ಇಲ್ಲ.
ಹೌದು, ರಜೆನೇ ಇಲ್ಲ.
ಓಕೆ, ಓನರೇ ಹೇಳಿಬಿಟ್ಟಿದಾರಾ ಕೊಡೋಕ್ಕೆ?
ಹ್ಞೂ, ಇದು ಓನರ್ದೇ, ಓನರ್ದೇ.
ಹಾಂ ಹಾಂ
ಇತ್ತು ವೆಂಕಟೇಶ್ ಅಂದ್ಬಿಟ್ಟು, ಇದು ಅವ್ರ ಮಗ ಭರತ್ ಸರ್ ಅಂದ್ಬಿಟ್ಟು.
ಓಕೆ. ಎಷ್ಟು ಎಷ್ಟು ಕೊಡ್ತೀರಾ? ಅಂದರೆ ಎಷ್ಟು ಕೆ ಜಿ ಅಕ್ಕಿ ಕೊಡ್ತೀರಾ?
ಇಪ್ಪತ್ತಾರು ಕೆ ಜಿ ಅಕ್ಕಿ ಇದು ಒಂದು ದಿನಕ್ಕೆ.
ಒಂದು ಬ್ಯಾಗ್ ಡೈಲಿ ಅದು ಖಾಲಿ ಆಗೋರು ಮಾಡ್ತೀರಾ?
ಹಾಂ, ಅಷ್ಟು ಒಂದು ಬ್ಯಾಗು. ಹಾಂ, ಖಾಲಿವರೆಗೂ ಮಾಡ್ತೀವಿ ಅಷ್ಟು.
ಓಕೆ ಓಕೆ. ನಿಮ್ಗೆ ಎಷ್ಟು ಖುಷಿ ಅನ್ಸುತ್ತೆ ಈ ಥರ ಒಂದು ಒಳ್ಳೆ ಸೇವೆ ಮಾಡ್ತಾ ಇದ್ದೀರಾ?
ಹೌದು, ಅಲ್ಲಿ ಅದು ದಾನ ದಾನಕ್ಕಿಂತ ಅನ್ನದಾನ ಮೇಲು ಅಲ್ವಾ?
ಹಾಂ ಹಾಂ ಹೌದು.
ಆ ದೇವರು ನಾವು ಕಾಪಾಡ್ತಾನ ಅಲ್ವ ಹೇಳು?
ಇಲ್ಲಿ ಎ- ಎಣ್ಣೆ ಫ್ರೀ, ಎಣ್ಣೆ ಫ್ರೀ ಇಲ್ಲ, ಊ- ಊಟ ಫ್ರೀ.
ಹಾಂ,
ಎಣ್ಣೆ ಫ್ರೀ ಇಲ್ಲ, ಊಟ ಫ್ರೀ ಹಿಂದೆ.
ನಾವು ಇದು ಎಣ್ಣೆ ಫ್ರೀ ಇಲ್ಲ, ಊಟ ಫ್ರೀ ಅಷ್ಟು. ಹ್ಞೂ, ಇಷ್ಟೇ.
ಓಕೆ. ಓನರ್ ಹೆಸರು ವೆಂಕಟೇಶ್ ಅಂತ.
ಆಯ್ತು, ವೆಂಕಟೇಶ್ ಅಂದ್ಬಿಟ್ಟು.
ಅವರೇ ಇದನ್ನ ಹೇಳಿರೋದು ಮಾಡೋಕ್ಕೆ, ಡೈಲಿ ಕೊಡಿ ಅಂತ ಹೇಳಿದ್ದಾರೆ.
ಹಾಂ, ಹ್ಞೂ, ಅದೇ ಅವರು ಒಂದು. ಹ್ಞೂ, ಡೈಲಿ ಕೊಡಿ ಅಂತೆ.
ಸುಮ್ಮನೆ ಹೋಗ್ತಿದ್ದೆ, ಹಾಸ್ಪಿಟ್ಲ್ಗೆ ಹೋಗ್ತಿದ್ದೆ.
ಓಕೆ.
ಹಾಗೆ ನೋಡಿದೆ, ಅನ್ನದಾನ ಮಾಡ್ತಿದ್ರು, ತಿಂದ್ಬಿಟ್ಟು ಹೋಗೋಣ ಅಂತ ಬಂದ್ವಿ.
ಹ್ಞೂ. ಸೊ ನೋಡಿ, ಒಂದು ಹಸ್ದಾಗ ಊಟ ಕೊಟ್ಟಾಗ ಎಷ್ಟೊಂದು ಮನುಷ್ಯರಿಗೆ ತೃಪ್ತಿ.
ಒಳ್ಳೆ ತುಂಬ ತುಂಬ ತೃಪ್ತಿ ಆಯಿತು. ನೋಡಿ, ಇವಾಗ ಹಾಸ್ಪಿಟ್ಲ್ಗೆ ಹೋಗ್ತಿದ್ವಿ, ನೋಡೋ ಟೈಮಲ್ಲಿ ಒಂದು ಅನ್ನದಾನ ಮಾಡ್ತಿದ್ರು, ತಿಂದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ತಿಂದ್ಬಿಟ್ಟು ಹೋಗ್ತಿದ್ದೆ. ನಾಲ್ಕು ಜನ ಒಳ್ಳೆ ಮಾಡ್ತವೆ, ಒಳ್ಳೇದು ಮಾಡೋಕೆ ನಾವು ಬಯಸ್ಬೇಕಲ್ಲ.
Thank you sir. ನಿಮ್ಮ ಹೆಸರು? ಎಲ್ಲಿಂದ? ಇಲ್ಲಿ ಇದೇ ಇದೇ ಏರಿಯಾದವರ ಬೇರೆ ಕಡೆ?
ನಾವು ಇಲ್ಲೇ ಗಾಮೆ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡೋದು. ಸೊ ಬ್ಯಾಕ್ ಪೇಯ್ನ್ ಆಗಿತ್ತು, ಅದಕ್ಕೆ ಹಾಸ್ಪಿಟ್ಲ್ಗೆ ಹೋಗ್ತಿದ್ದೆ. ಹಂಗೆ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಎಲ್ಲ ತಿಂತಿದ್ದಾಗ ಅಂದ್ಬಿಟ್ಟು ನಾವು ತಿನ್ನೋದು ಒಳ್ಳೇದು. ಡೈಲಿ ಕೊಡ್ತಾರೆ, ಡೈಲಿ ಅನ್ನದಾನ ಮಾಡ್ತವೆ, ತುಂಬ ಒಳ್ಳೇದು.
ಓಕೆ. ಡೈಲಿ ರೆಗ್ಯುಲರ್ ಈ ಕಡೆ ಬಂದಾಗ ಬರ್ತೀರಾ?
ಈ ಕಡೆ ಬಂದಾಗ ತಿನ್ನು, ಇವತ್ತೇ ನಾನು ನೋಡಿದ್ದು, ಇವಾಗ ಇನ್ನೂ ಡೈಲಿ ಕೊಡ್ತಾರಂತೆ.
ಓಕೆ. ಹಾಂ, ಓಕೆ, thank you sir.
ತುಂಬ thanks.
ಯಾರೇ ಕೆಲಸ ಅಣ್ಣ?
ಗಾರೆ ಕೆಲಸ.
ಹಾಂ,
ಓಕೆ, ಕೆಲಸ ಮುಗೀತಾ ಇವಾಗ ಅಥವಾ ಇದೆಯಾ ಇವಾಗ?
ಇಲ್ಲ, ಊಟಕ್ಕೆ ಬಂದಿದ್ದೀವಿ.
ಊಟಕ್ಕೆ ಬಂದ್ರಾ?
ಹಾಂ ಹಾಂ, ಡೈಲಿ ಇಲ್ಲ, ಎಲ್ಲ ಒಂದು ದಿನ ಬರ್ತೇವೆ.
ರೆಗ್ಯುಲರ್ ಬರ್ತಾ ಇರ್ತೀರಾ? ಎಲ್ಲರೂ ಎಲ್ಲರೂ ಒಂದೊಂದು ದಿನ. ಇವತ್ತೇ ಫಸ್ಟ್ ಅಥವಾ ಮುಂಚೆ ಬಂದಿದ್ದೀರಾ?
ಇವತ್ತು ಕೆಲಸ ಐತಲ್ಲ, ಅದಕ್ಕೆ ಇವತ್ತು ಬಂದಿದ್ದೀವಿ.
ಇವತ್ತು ಬಂದಿರೋದು.
ಹಾಂ, ಹಾಂ, ಚೆನ್ನಾಗೈತೆ.
ಚೆನ್ನಾಗಿದೆ ಊಟ? ಸೊ ಹಸುವಾಗಿದ್ದು ಊಟ ಮಾಡಿದ್ರೆ ಏನು ಹೇಳ್ತೀರಾ ಅವ್ರಿಗೆ?
ಹಾಂ, ಆಯ್ತು. ಊಟ ಮಾಡ್ಕೊಂಡು ಹಸ್ವಾಯ್ತು, ಊಟ ಮಾಡ್ಕೊಂಡು ಹೋಯ್ದು.
ಹಾಂ,
ಊಟ ಕೊಟ್ಟಿದ್ದಾರೆ, ಮಾಡ್ಕೊಂಡು ಹೋಯ್ದು ಅಂತ ಹೇಳ್ತೀವಿ ಅಣ್ಣ.
ಅಷ್ಟೇ.
ಹಾಂ.
Thank you. First time ಬಂದಿರೋದಾ, ರೆಗ್ಯುಲರ್ ಬರ್ತೀರಾ?
ಬರ್ತಾ ಇರ್ತೀನಿ ಯಾವಾಗಲೂ.
ಬರ್ತಾ ಇರೋದಾ? ಇಲ್ಲೇ ಇಲ್ಲೇ ಇರೋದಾ ನೀವು?
ಇಲ್ಲ, ಮೇ ರಾಮಯ್ಯ ಹತ್ರ.
ರಾಮಯ್ಯ ಹತ್ರ ಇದ್ದೀರಾ. ಸೊ ಇಲ್ಲಿ ಊಟ ಬಂದಾಗ ಊಟ ಮಧ್ಯಾಹ್ನ ಟೈಮ್ ಬರ್ತೀರಾ?
ಇಲ್ಲ, ಯಾವಾಗಲಾದ್ರು ಬಂದಾಗ ಬರ್ತೀನಿ ಅಷ್ಟೇ.
ಚೆನ್ನಾಗಿದೆ ಊಟ?
ಹ್ಞೂ,
ಚೆನ್ನಾಗಿದೆ. ಎಷ್ಟು ಏನು ಹೇಳ್ತೀರಾ ಅವ್ರಿಗೆ?
ಚೆನ್ನಾಗಿದೆ.
ಅಲ್ಲ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಫ್ರೀಯಾಗಿ ಕೊಡ್ತಾವ್ರೆ.
ಒಳ್ಳೆಯದು, ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ.
ಹಾಂ,
ಎಲ್ಲರ್ಗೂ ಒಳ್ಳೆಯದಾಗಲಿ.
ಒಳ್ಳೇದಾಗಲಿ.
ಇನ್ನು ಇನ್ನು ಹೀಗೆ ಮುಂದುವರೀಲಿ.
ಮುಂದುವರಿಲಿ, ಇದೇ ಮುಂದುವರಿಲಿ ಅಂತೀರಾ?